ಇವತ್ತರ ಅಂಗವಾಗಿ ಕನ್ನಡ ಜ್ಯೋತಿ ರಥಯಾತ್ರೆ ದಿನಾಂಕ 31/7/2024ರಿಂದ ಕೋಲಾರ ಜಿಲ್ಲೆಯಾದ್ಯಂತ 31/7/2024ರಿಂದ 4/8/2024ರವರೆಗೂ ನಮ್ಮ ಜಿಲ್ಲೆಯಲ್ಲಿ ಈ ಕನ್ನಡ ಜ್ಯೋತಿ ರಥ ಇರ್ತದೆ. ಸೊ ಇದರ ಅಂಗವಾಗಿ ಕೆಜಿಎಫ್ಗೆ 1ನೇ ತಾರೀಕು ಮಧ್ಯಾಹ್ನ 2 ಗಂಟೆಯಿಂದ 6 ಗಂಟೆವರೆಗೂ ನಮಗೆ ಜಿಲ್ಲೆಯಿಂದ ಒಂದು ಸಮಯ ನಿಗದಿಪಡಿಸಿ ಕಳಿಸಿದ್ದಾರೆ. ಈ ಸಂಬಂಧ ನಾವು ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಈ ಕನ್ನಡ ಜ್ಯೋತಿ ರಥವನ್ನು ನಾವು ಮುಳಬಾಗಿಲು ತಾಲೂಕಿನಿಂದ ಅದನ್ನು ನಾವು ಬರಮಾಡ್ಕೊಳ್ಬೇಕು, ಸ್ವಾಗತ ಮಾಡಿಕೊಳ್ಬೇಕು. ಇದರಲ್ಲಿ ನಾವು ಒಂದು ಕನ್ನಡ ಜ್ಯೋತಿ ರಥ ಜೊತೆಗೆ ಒಂದು ಸಾಗುವ ಮಾರ್ಗ, ರಥ ಯಾವ ಥರ ಎಲ್ಲಿಂದ ಮುಳಬಾಗಿಲು ಕಡೆಯಿಂದ ಯಾವ ಕಡೆ ಯಾವ ಕಡೆ ಬರ್ತದೆ, ಹೆಂಗೆ ಬರ್ತದೆ ಅನ್ನೋದ್ರ ಬಗ್ಗೆ ಒಂದು ರೂಟ್ ಮ್ಯಾಪ್ ಹಾಕ್ಕೊಂಡು ಅದರ ರೂಪುರೇಷೆಗಳನ್ನು ಚರ್ಚೆ ಮಾಡುವ ಸಲುವಾಗಿ ಇವತ್ತು ಒಂದೆಲ್ಲ ಕನ್ನಡಪರ ಸಂಘಟನೆಗಳಾಗ್ಬೋದು ಮತ್ತು ನಮ್ಮೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ಒಂದು ಸಭೆಯನ್ನು ಕರೆದಿದ್ವಿ. ಸೊ ಅದರಲ್ಲಿ ಈ ದಿನ ನಾವು ಚರ್ಚೆ ಮಾಡಿದಂತೆ ಈ ಒಂದು ಕನ್ನಡ ಜ್ಯೋತಿ ರಥವು ಫಸ್ಟು ಹುಲ್ಕೂರು ಗ್ರಾಮ ಪಂಚಾಯತಿ, ಅಂದರೆ ಮುಳಬಾಗಿಲು ಕಡೆಯಿಂದ ಬರೋದು ಫಸ್ಟು ನಮ್ಮ ಕೆಜಿಎಫ್ ತಾಲೂಕು ಎಂಟ್ರಾಗೋದು ಹುಲ್ಕೂರು ಗ್ರಾಮ ಪಂಚಾಯತಿ. ಆ ಹುಲ್ಕೂರು ಅನ್ನೋದಕ್ಕೆ ಬಿಟ್ಟು ನಾವು ಹುಲ್ಕೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಗುಟ್ಟಹಳ್ಳಿ, ಅಲ್ಲಿ ಏನಾಗುತ್ತೆ ಒಂದು ಸರ್ಕಲ್ಲು ಬರುತ್ತೆ, ಟೆಂಪಲ್ಲು ಬರುತ್ತೆ. ಸೊ ಅಲ್ಲಿಂದ ನಾವು ಮುಳಬಾಗಿಲದು ಕಡೆಯಿಂದ ಬರೋ ಜ್ಯೋತಿ ರಥವನ್ನು ಬರಮಾಡ್ಕೊಳ್ತೇವೆ. ಅದರಲ್ಲಿ ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿರ್ತಾರೆ, ಹೋಬಳಿ ಮಟ್ಟದ ಅಧಿಕಾರಿಗಳಿರ್ತಾರೆ, ಮತ್ತು ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಅಲ್ಲಿ ಸೇರಿಬಿಟ್ಟು ಒಂದು ಪೂರ್ಣ ಕುಂಭ ಸ್ವಾಗತದ ಮೂಲಕ ನಾವು ಬರಮಾಡಿಕೊಂಡು ಅಲ್ಲಿ ಒಂದು ಡೊಳ್ಳು ಕುಣಿತ ಆಗ್ಬೋದು, ಮತ್ತು ಒಂದು ಶಾಲಾ ಮಕ್ಕಳಿಂದ ಕನ್ನಡದ ಜಾಗೃತಿ ಮೂಡಿಸ್ಕೊಂಡು ಕನ್ನಡ ಬಾವುಟ ಇಟ್ಕೊಂಡು ಆ ಒಂದು ಅಲ್ಲಿ ಒಂದು ಸರ್ಕಲ್ಗಳು ಹೇಗೆ ಬರುತ್ತೆ, ಈ ಒಂದು ಗುಟ್ಟಳ್ಳಿ ಆಗ್ಬೋದು, ಬೇತಮಂಗಲ ಆಗ್ಬೋದು, ಮತ್ತು ಟೌನ್ ಲಿಮಿಟ್ಸ್ಗೆ ಬಂದಾಗ ಗಾಂಧಿ ಸರ್ಕಲ್ಲು, ಸೂರಜ್ ಸರ್ಕಲ್ಲು, ಇಲ್ಲೆಲ್ಲನೂ ಒಂದು ಕನ್ನಡ ಬಾವುಟಗಳನ್ನು ನಾವು ಅಲ್ಲಿ ಇದು ಮಾಡಿಬಿಟ್ಟು ಆಚೆ ಕನ್ನಡ ಬಾವುಟಗಳನ್ನು ಅರೇಂಜ್ ಮಾಡಿಬಿಟ್ಟು ಅದರ ಬರ್ತವೆ. ಆ ನಿಟ್ಟಿನಲ್ಲಿ ನಮ್ಮ ರೂಟ್ ಮ್ಯಾಪ್ ಏನು ಬರ್ತದೆ ಅಂದರೆ ಹುಲ್ಕೂರು ಗ್ರಾಮ ಪಂಚಾಯತಿ, ಬೇತಮಂಗಲ, ಕಮ್ಮಸಂದ್ರ, ಗಡ್ಕಾಮದೇನಹಳ್ಳಿ, ಅಲ್ಲಿಂದ ಬಂದು ಕೆಜಿಎಫ್ ನಗರಸಭೆಗೆ ಎಂಟ್ರಿ ಹಾಕ್ತೇವೆ. ಕೆಜಿಎಫ್ ನಗರಸಭೆಗೆ ಬರೋ ಇದರಲ್ಲಿ ಗಾಂಧಿ ಸರ್ಕಲ್ಲು, ಸೂರಜ್ ಸರ್ಕಲ್ಲು, ಸೂರಜ್ಮಲ್ ಸರ್ಕಲ್ಲು ಮತ್ತು ಆಂಡರ್ಸನ್ ಪೇಟೆ, ವೆಂಕಟರಮಣ ಸ್ವಾಮಿ ಟೆಂಪಲ್ಲು, ಈ ಮಾರ್ಗವಾಗಿ ಗೀತಾ ರೋಡಲ್ಲೆಲ್ಲ ಹೋಗ್ಕೊಂಡು ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 6 ಗಂಟೆಯ ಒಳಗಡೆ ನಮ್ಮ ಕನ್ನಡ ಜ್ಯೋತಿ ರಥವನ್ನು ಕೆಜಿಎಫ್ ತಾಲೂಕಿನಲ್ಲಿ ನಾವು ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಇವತ್ತು ಒಂದು ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ.
ಕರ್ನಾಟಕ ನಾಮಕರಣ ಏನು 50 ವರ್ಷ ಆಗಿತ್ತು. ಆ ನಂತರ ಇವಾಗ ಮೈಸೂರಿನ ಕರ್ನಾಟಕ ಮಾಡಿದ್ದು 1973ಆಯಿತು. ಆ 50 ವರ್ಷದ ನೆನಪಿಗಾಗಿ ಮಾಡ್ತಿರೋ ಒಂದು ಇದು ರಥಯಾತ್ರೆ. ರಥಯಾತ್ರೆ ಕರ್ನಾಟಕದ ಪ್ರತಿಯೊಂದು ತಾಲೂಕುಗಳಲ್ಲೂ ಜಾಥಾ ಹೊರಟು ನಮ್ಮ ರಾಜಧಾನಿನ ನವೆಂಬರ್ 1ಕ್ಕೆ ಸೇರುತ್ತೆ. ಅದಕ್ಕೆ ಮೊದಲು ನಮ್ಮ ಕೆಜಿಎಫ್ನಲ್ಲಿ ಬಂದು ಈಗ ನಮ್ಮ ಮುಳಬಾಗಿಲು ಕಡೆಯಿಂದ ಕೆಜಿಎಫ್ ನಗರದಲ್ಲಿ ರಥಯಾತ್ರೆ ಹೊರಟು ಹೊರಟು ಇಲ್ಲಿ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಪೂರ್ಣಕುಂಭ ಮತ್ತು ಹಲವಾರು ಜಾನಪದ ತಂಡಗಳ ಮೂಲಕ ಅದು ಒಂದು ಸಂಭ್ರಮ ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿದೆ. ಆ ನಿರ್ಧಾರದಲ್ಲಿ ನಮ್ಮ ಕೆಜಿಎಫ್ ನಗರಕ್ಕೆ ಏನು ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಬಂದು
ಯಾವಾಗ ಬರೋದು ಎಲ್ಲ?
ಬರೋದು ಆಗಸ್ಟ್ 1ನೇ ತಾರೀಕು ನಮ್ಮ ಕೆಜಿಎಫ್ ಪ್ರವೇಶ ಮಾಡುತ್ತೆ. ಮಾಡಿ ಇಲ್ಲಿಂದ ಆನಂತರ ಅದು ಬಂಗಾರಪೇಟೆ ಮೂಲಕ ಮಾಲೂರು ಹೋಗಿ, ಮಾಲೂರಿಂದ ಹಾಗೆಯೇ ಮತ್ತೆ ಅದು ಈ ನಮ್ಮ ಜಿಲ್ಲೆನ ಮುಗಿಸ್ತಾ ಕೋಲಾರಕ್ಕೆ ಹೋಗಿ ಹೋಗ್ತಾ ಹೋಗ್ತದೆ.
ಕೆಜಿಎಫ್ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ?
ಎಲ್ಲ ಸಿದ್ಧತೆ ಆಗಿದೆ. ಸಮಯ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನಮ್ಮ ತಾಲೂಕು ತಹಸೀಲ್ದಾರರು ಮತ್ತು ನಗರಸಭಾ ಪೌರಾಯುಕ್ತರು ಮತ್ತು ಶಿಕ್ಷಣ ಇಲಾಖೆ ಎಲ್ಲ ಸೇರಿ ಒಟ್ಟಾಗಿ ಈ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಅಂತ ಒಂದು ನಿರ್ಧಾರ ಮಾಡಿರೋದ್ರಿಂದ ಆ ಉತ್ಸವನ ಸಂಭ್ರಮ ಮಾಡಬೇಕು ಅಂತ ತಾವೆಲ್ಲ ಪ್ರತಿಯೊಬ್ಬರಿಗೂ ನಾವು ತಿಳಿಸ್ತಾ ಇದ್ದೀವಿ.
ಸಭೆಯಲ್ಲೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ಕನ್ನಡಪರ ಸಂಘ ಸಂಸ್ಥೆಗಳು ಕೂಡ ಬರ್ತವೆ. ಆ ದಿಕ್ಕಲ್ಲಿ ನಾವೆಲ್ಲ ಒಟ್ಟಾಗಿ ಒಂದು ಸಂಭ್ರಮನ ನಡೀತಿರೋ ಒಂದು ಸಂಭ್ರಮದ ಉತ್ಸವ ಆದ ಕಾರಣ ನಮ್ಮ ಕೆಜಿಎಫ್ ತಾಲೂಕಲ್ಲಿ ಬರುವ ಎಲ್ಲ ಕನ್ನಡಪರ ಹೋರಾಟಗಾರರು ಆಗಸ್ಟ್ 1ನೇ ತಾರೀಕು ಈ ಹೊರಡೋ ಈ ಜಾಥಾ ರಥಯಾತ್ರೆಯಲ್ಲಿ ಎಲ್ಲ ಭಾಗವಹಿಸಿ 2
ಇದು ಎಲ್ಲರೂ.
2 ಗಂಟೆಯಿಂದ.
ಗಂಟೆಯಿಂದ 4 ಗಂಟೆ ಅಂತ ಹೇಳಿದ್ರಿಂದ ಸಮಯ ಹೇಳೋದ್ರಿಂದ ಸಮಯನ ನಾವು ಹೆಚ್ಚಾಗಿ ನಿಖರವಾಗಿ ಹೇಳೋದು ಕಷ್ಟ. ಆದರೂ ಕೂಡ 4 ಗಂಟೆಗೆ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಹೊರಟು ಗೀತಾ ರಸ್ತೆ, ಸೂಜಿಮಲ್ ಸರ್ಕಲ್ಲು ಮತ್ತೆಲ್ಲ ಮುಗಿಸಿ ಆಂಡಸರಪೇಟೆ ಹೋಗಿ ಅಲ್ಲಿಂದ ಮುಂದೆ ಬಂಗಾರಪೇಟೆಗೆ ಹೋಗಬೇಕಾಗಿದೆ. ಆದ್ದರಿಂದ ಈ ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಪ್ರತಿಯೊಬ್ಬರು ಇಲ್ಲಿ ಇದು ನಮ್ಮ ನಾಡಹಬ್ಬ ಅನ್ನೋ ಥರ ಒಂದು ಬಿಂಬಿಸ್ಬೇಕು ಅಂತೇಳಿ ಎಲ್ಲರ ಮೂಲಕ ಮತ್ತು ನಮ್ಮೆಲ್ಲರೂ ಕನ್ನಡಪರ ಸಂಘ ಸಂಸ್ಥೆ ಮೂಲಕ ನಿಮ್ಮೆಲ್ಲರನ್ನೂ ಸ್ವಾಗತಿಸ್ತಾ ಇದ್ವಿ. ಎಲ್ಲ ಬಂದು ಭಾಗವಹಿಸಿ ಪಾಲ್ಗೊಳ್ಳಿ.
ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರದ ಈ ಕನ್ನಡ ಜ್ಯೋತಿ ಕಾರ್ಯಕ್ರಮವನ್ನು ನಾವು ಸ್ವಾಗತಿಸ್ತೀವಿ. ವಿಶೇಷವೇನಂತ ಹೇಳಿದ್ರೆ, ಇದು ನಾವೆಲ್ಲ ಕನ್ನಡಿಗರಲ್ಲದೆ ಬೇರೆಯವರು ಕೂಡ ಇದರಲ್ಲಿ ಭಾಗವಹಿಸಬೇಕು. ನಮ್ಮ ಅಭಿಪ್ರಾಯ, ಕರ್ನಾಟಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಕೂಡ ಕನ್ನಡಿಗರೇ. ಹಾಗಾಗಿ ಈ ಒಂದು ಮಹೋನ್ನತ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಕೆಜಿಎಫ್ ತಾಲೂಕಿನ ಸಮಸ್ತ ಜನತೆ ಕೂಡ ಇದರಲ್ಲಿ ಭಾಗವಹಿಸಬೇಕಾಗಿ ನಾನು ವಿನಂತಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ 1ನೇ ತಾರೀಕಿಗೆ 2 ಗಂಟೆಗೆ ಬರ್ತಕ್ಕಂತಹ ಕನ್ನಡ ರಥ ಯಾತ್ರೆಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಬೇಕು. ಇನ್ನೂ 2 ದಿವಸ ಕಾಲ ಸಮಯ ಕೊಡಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಕೆಜಿಎಫ್ನ ತಾಲೂಕಿನ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಒಂದು ರಥ ತಲುಪಬೇಕಾಗಿತ್ತು. ಕಾಲಾವಕಾಶ ಕಡಿಮೆ ಇರೋದರಿಂದ ನಾನು ಕನ್ನಡ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕನ್ನಡ ಸಂಘಟನೆಗಳ ಹೋರಾಟದ ಎಲ್ಲರ ಪರವಾಗಿ ನಾನು ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸರ್ವರು ಇದರಲ್ಲಿ ಪಾಲ್ಗೊಳ್ಳಬೇಕು, ಈ ಒಂದು ರಥಯಾತ್ರೆಯನ್ನು ಯಶಸ್ವಿ ಮಾಡಬೇಕಂತ ಮನಸ್ಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.
ಅಂತ
ಕನ್ನಡ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿ ಆಗಿದ್ದೀನಿ. ಕರ್ನಾಟಕ ಸುವರ್ಣ ಕರ್ನಾಟಕ 50ರ ಸಂಭ್ರಮದಲ್ಲಿ ಕನ್ನಡ ರಥ ಜ್ಯೋತಿ ನಮ್ಮ ಕೆಜಿಎಫ್ ತಾಲೂಕಿಗೆ ನಾಡಿದ್ದು ಅಂದರೆ 1ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಆಗಮಿಸ್ತಾ ಇದೆ. ಅದನ್ನು ನಾವು ಎಲ್ಲ ಕೆಜಿಎಫ್ನಲ್ಲಿರೋ ಸಮಸ್ತ ಕನ್ನಡಿಗರು, ಪ್ರತಿಯೊಬ್ಬರೂ ಕನ್ನಡಿಗರೇ. ಹೀಗಾಗಿ ಎಲ್ಲರೂ ಸಂಭ್ರಮ ಸಡಗರದಿಂದ ಇರುವ ಕಾಲಾವಕಾಶವನ್ನು ಬಳಸ್ಕೊಳ್ತಾ ಸಂಭ್ರಮಾಚರಣೆಯಿಂದ ನಾವು ಆಚರಿಸೋಣ, ಕನ್ನಡ ತಾಯಿಗೆ ನಮಸ್ಕಾರ ಸಲ್ಲಿಸೋಣ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ಭಾಗವಹಿಸೋಣ. ಜೈ ಕನ್ನಡಾಂಬೆ.